ಈ ಹಿಂದೆ ಒಂದು ನಾವು ಸಾಂಗ್ಸ್ ಎಲ್ಲ ರಿಲೀಸ್ ಮಾಡಿದ್ವಿ ಆಡಿಯೋ ರಿಲೀಸ್ ಅಂತ ಹೇಳಿಬಿಟ್ಟು ಒಂದು ಸಾಂಗ್ನ ಲಿರಿಕಲ್ ವಿಡಿಯೋ ಮತ್ತೆ ಫುಲ್ ವೀಡಿಯೋ ಕೂಡ ತೋರಿಸಿದ್ವಿ ಅವತ್ತೇ ಹೇಳಿದ್ವಿ ನೆಕ್ಸ್ಟು ಇನ್ನೊಂದು ಪ್ರೆಸ್ ಮೀಟಲ್ಲಿ ಒಂದು ಟೀಸರ್ ಲಾಂಚ್ ಮಾಡೋಣ ಅಂತ ಸೊ ಅದೇ ರೀತಿ ಇವತ್ತೊಂದು ಟೀಸರ್ ಲಾಂಚ್ ಮಾಡಿದ್ವಿ ನೀವೆಲ್ಲ ನೋಡಿದಿರಿ ಸೊ ಇನ್ನೊಂದು ಎರಡು ಮೂರು ಮೀಟಲ್ಲಿ ಒಂದು ಟ್ರೈಲರ್ ಮತ್ತು ಇನ್ನೊಂದು ಸಾಂಗ್ ಇದೆ ಮೂರು ಸಾಂಗ್ ಇದೆ ಅದರಲ್ಲಿ ಇನ್ನೊಂದು ಸಾಂಗ್ ಇನ್ನೊಂದ್ಸರಿ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದೀವಿ ಸರ್ ಸಿನಿಮಾ ಗುಹೆಯಲ್ಲಿ ಏನ್ ನಡೆಯುತ್ತೆ ಅನ್ನೋದು ಅದು ಅಲ್ಲಿ ನೀವು ನೋಡಿದಿರಿ ಒಂದಷ್ಟು ಸರ್ ಸೆನ್ಸರ್ ಆಗೇ ಒನ್ ಇಯರ್ ಆಯ್ತು ಸೊ ಹಿಂದೇನೆ ಶೂಟ್ ಮಾಡಿದ್ವಿ ಸೊ ಆಕಸ್ಮಿಕ ಅಂತಿರಲ್ಲ ಆ ಥರ ಒಂದಷ್ಟು ನೀವು ಹೇಳಂಗೆ ಇರುದ ಸರ್ ನಾವು ನಮ್ಮ ಚಿತ್ರ ನಾವು ಆಗ್ಲೇ ಮಾಡಿದೀವಿ ಈಗ ಆಲ್ರೆಡಿ ಒನ್ ಇಯರ್ ಆಗಿದೆ ಸೆನ್ಸಾರ್ ಆಗಿ ಕೂಡ ಸಿನಿಮಾದಲ್ಲಿರೋ ಕಂಟೆಂಟ್ ಈಗ ನೋಡ್ತಿದ್ರೆ ಒಂದಷ್ಟು ನಮ್ಮ ಕತೆಕದ್ರು ಅನ್ನೋ ತರ ನಮ್ಗೆ ಅನಿಸ್ತಿದೆ ನಮ್ಮ ಸಿನಿಮಾ ಕತೆ ಕಾಲ್ಪನಿಕ ನಾನು ಲಾಸ್ಟ್ ಇದ್ರಲ್ಲೂ ಹೇಳಿದ್ವಿ ಕಾಲ್ಪನಿಕ ಕತೆ ಯಾವುದೇ ಒಂದು ಇನ್ಸ್ಪಿರೇಷನ್ ಆಗಲಿ ಯಾರೊಬ್ಬರ ಮೇಲೂ ಒಂದು ರಿಯಲ್ ಸ್ಟೋರಿ ಇನ್ಸಿಡೆಂಟ್ಸ್ ಆಗಲಿ ಇಟ್ಕೊಂಡು ನಾವು ಮಾಡಿಲ್ಲ ಅದು ನಮ್ಮ ಕಲ್ಪನೆಗೆ ಬಂದಿದೆ ನಾನು ಮಾಡಿದ್ದೀನಿ ಕತೆನ ಆ ಕತೆ ಒಂದಷ್ಟು ಹೊರಗಡೆ ನಡೀತಿದೆ ಅಂತ ಅಂದಾಗ ಅದಕ್ಕೆ ನಾವು ಗೊತ್ತಿಲ್ಲ ಖಂಡಿತ ಅದನ್ನ ನೀವು ಸಿನಿಮಾದಲ್ಲಿ ನೋಡಿದ್ರೆ ಇಲ್ಲಿ ರಿವೀಲ್ ಮಾಡಿದ್ರೆ ಅದಕ್ಕೆ ಅಷ್ಟು ಇದಿರಲ್ಲ ಸೊ ಆ ಪಾಯಿಂಟ್ ಬಂದು ವಿಡಿಯೋ ಮಾಡ್ತಾರೆ ನಿಜ ಸೊ ಏನಕ್ಕೆ ಮಾಡ್ತಾರೆ ಹೇಗೆ ಮಾಡ್ತಾರೆ ಅದೆಲ್ಲ ನೀವು ಸಿನಿಮಾದಲ್ಲಿ ಹೌದು ಸರ್ ಅದಕ್ಕಿಂತ ಹೆಚ್ಚಾಗಿ ಅಲ್ಲಿ ನೀವು ನೋಡಿದ್ರಿ ಇತ್ತು ನಾವು ಸುಮ್ಮನೆ ಹಾಕಿಲ್ಲ ಅಲ್ಲಿ ನೀವು ನೋಡಿದ್ರಿ ಆ ಶೀಟ್ ಬೆಡ್ ಎತ್ತಿದಾಗ ಅದ್ರ ಕೆಳಗಡೆ ಒಂದಷ್ಟು ನಿಮಗೆ ಫೋಟೋಸ್ ಕೂಡ ಕಾಣಿಸ್ತಿದೆ ಸೊ ಹಾಗಾಗಿ ಅದನ್ನು ಕಾಕತಾಳೀಯವಾಗಿ ನಾನು ಹೇಳ್ತಾ ಇಲ್ಲ ಅಲ್ಲ ಅಂದ್ರೆ ಏನೋ ಸುಮ್ಮನೆ ಹೇಳಬೇಕು ಅಂತಾನು ಹೇಳಿಲ್ಲ ಅಲ್ಲಿ ಅಲ್ಲೇ ತೋರಿಸಿದೀವಿ ಕೂಡ ಟೀಸರ್ ಅಲ್ಲೇ ನೀವೇ ನೋಡಿದೀರಿ ಆ ಪಾಯಿಂಟ್ಸ್ ಸರ್ ಅದು ನೋಡ್ಬೇಕು ಸರ್ ನೀವು ಥಿಯೇಟರ್ ಅಲ್ಲಿ ನೋಡ್ಬೇಕಾಗುತ್ತೆ ಪೊಲಿಟಿಕಲ್ ಬ್ಯಾಕ್ ಗ್ರೌಂಡ್ ಏನ್ ಬ್ಯಾಕ್ ಗ್ರೌಂಡ್ ಇದೆ ಆ ವ್ಯಕ್ತಿಗೆ ಆ ಹೀರೋ ಅನ್ನೋ ಪಾತ್ರಕ್ಕೆ ಅನ್ನೋದು ಹೌದು ಸರ್ ಸರ್ ಇಲ್ಲ ಈಗ ಏನಂದ್ರೆ ಸಿಚುವೇಶನ್ ಹಂಗಿರೋದ್ರಿಂದ ಇರೋದ್ರಿಂದ ಇವಾಗ ಜೀವ ಬಂದಿದೆ ಅಂತ ತಾವು ಹೇಳ್ತಾ ಇರಬಹುದು ಅಂತ ನನ್ ನನ್ಗೆ ಅದು ಇರಲಿಲ್ಲ ಏನಕ್ಕೆ ಅಂದ್ರೆ ಲಾಸ್ಟ್ ಮೀಟ್ ಮಾಡ್ದಾಗ ಇದ್ರೆ ಯಾವುದೂ ಸುದ್ದಿ ಇರ್ಲಿಲ್ಲ ನಿಮ್ಗೆಲ್ಲ ಗೊತ್ತಿದೆ ನಾವು ಅವತ್ತು ಕೂಡ ಹೇಳಿದೀವಿ ನೆಕ್ಸ್ಟ್ ಜೂನ್ ಅಲ್ಲಿ ರಿಲೀಸ್ ಬರ್ಬೇಕು ಅಂತ ಪ್ಲಾನ್ ಮಾಡ್ತಿದೀವಿ ಅಂತ ನಾನು ಅವತ್ತು ಮಾತಾಡಿದ್ದೀನಿ ನಿಮ್ಗಳ ಎಲ್ಲ ಸೊ ಗೊತ್ತಿಲ್ಲ ಈಗ ನಾವು ಟೀಸರ್ ರಿಲೀಸ್ ಮಾಡೋ ಟೈಮಲ್ಲಿ ಅದು ಆ ತರ ಒಂದು ಹಾಕ್ತಿದ್ದೆ ಅನ್ನೋದು ಬಂದು ಸರ್ ಅವತ್ತು ಒಂದಷ್ಟು ವಿಚಾರಗಳನ್ನ ಸೀಕ್ರೆಟ್ ಆಗಿ ಇಡಬೇಕು ಅನ್ನೋದು ಇತ್ತು ಸರ್ ಥಿಯೇಟರ್ ಅಲ್ಲೇ ಬರಲಿ ಅಂತ ಸೊ ಎಲ್ಲ ಗೊತ್ತಿರೋ ಇದು ಎಲ್ಲೂ ನಡೆದಿಲ್ಲ ನಾವೆಲ್ಲೋ ಹೊಸದಾಗಿ ನಾವೇ ಹೇಳ್ತಿದೀವಿ ಅನ್ನೋ ಪಾಯಿಂಟ್ ನನಗಿತ್ತೊಂದು ದಿವ್ಸ ಒಂದು ಆ ತರ ಹೊರಗಡೆ ಏನೋ ವಿಚಾರಗಳು ನಡೀತಿದೆ ಬಟ್ ನಾನು ಮುಂಚೆನೇ ಯೋಚನೆ ಮಾಡಿ ಒಂದು ಸೀನ್ ಆಗ್ಬೋದು ಆಗಿರ್ಬೋದು ಅನ್ನೋದು ನಮ್ಮ ಕಲ್ಪನೆಗೆ ತಕ್ಕಂತೆ ನಾನು ಮಾಡಿದ್ದೀನಿ ಅವತ್ತೊಂದ್ ದಿವಸನೇ ಮಾಡಿದ್ದೀನಿ ಸೊ ಈಗೇನು ಹೊಸದಾಗಿ ನಾವು ಇದು ಮಾಡಿರೋ ಪಾಯಿಂಟ್ಸ್ ಅಲ್ಲ ಸೊ ಅವತ್ತು ಒಂದು ಟ್ರೈಲರ್ ಒಂದಷ್ಟು ಮಾಡಿದ್ವಿ ಇನ್ನ ಒಂದೊಂದು ಸ್ವಲ್ಪ ಮಾಡ್ಯುಲೇಷನ್ ಮಾಡಿದ್ವಿ ಅಷ್ಟೇ ಸ್ವಲ್ಪ ಸರ್ ಈಗ ಟ್ರೆಂಡಿಗೆ ನಾವು ಏನೋ ಒಂದಷ್ಟು ಮಾಡ್ಕೊಳ್ಬೇಕಾಗುತ್ತೆ ನಿಮ್ಗೆ ಗೊತ್ತಿರೋ ವಿಚಾರಗಳೇನೆ ಸೊ ಟ್ರೆಂಡ್ ಹೇಗೋಗುತ್ತೆ ಆತರ ಇದು ಇಲ್ಲದೇ ಇರೋದನ್ನ ಕತೆನ ನಾನು ತೋರ್ಸ ಕೊಟ್ಟು ಏನೋ ಒಂದು ಹಿಂಗೂ ನಡೀಬಹುದು ಅನ್ನೋ ಪಾಯಿಂಟ್ ಇಟ್ಕೊಂಡು ನಾನು ಕತೆ ಮಾಡಿದ್ದು ಸೊ ಅದನ್ನ ನಾನು ಅಲ್ಲಿ ತೋರಿಸೋದ್ರ ಬದಲು ಅವತ್ತಿನ ದಿಸ್ ಗೊತ್ತಿರೋ ಎಲ್ಲರಿಗೂ ಗೊತ್ತಾಗ್ತಿದೆ ಎಲ್ಲ ವಿಚಾರಗಳು ಸೊ ಹಾಗಾಗಿ ಇವತ್ತು ಅದನ್ನ ರಿವೀಲ್ ಮಾಡ್ತೀನಿ ಒಂದಷ್ಟು ವಿಚಾರ ಅದೇ ಈಗ ಸರ್ ಹೇಳಿದ್ರು ಇಲ್ಲೇ ನೋಡ್ಬಿಟ್ರೆ ಇಲ್ಲೇ ನೋಡ್ಬಿಟ್ರೆ ಅಂದ್ರೆ ಸೊ ಈಗೆಲ್ಲ ಡಿಸ್ಕಶನ್ ಆಗಿದ್ದು ಇದೇ ಡಿಸ್ಕಶನ್ ಮತ್ತೆ ಎಲ್ಲ ಸಿಗುತ್ತೆ ನಮಗೆ ಯೂಟ್ಯೂಬಲ್ಲಿ ಸಿಗುತ್ತೆ ಎಲ್ಲಾ ಕಡೆ ಸಿಗೋದ್ರಿಂದ ಸೊ ನೀವು ಹೇಳಿದಂಗೆ ಟೋಟಲ್ ಕತೆ ನಾವು ಇಲ್ಲೇ ಕೊಟ್ಟಂಗಾಗುತ್ತೆ ಈಗ ನಾನು ಎರಡು ಪಾಯಿಂಟ್ ರಿಲೀಸ್ ಮಾಡಿದ್ದೀನಿ ಲಾಸ್ಟ್ ಟೈಮ್ ಒಂದು ಮಾಡರ್ಸ್ ಬಗ್ಗೆ ಒಂದಷ್ಟು ಹೇಳಿದ್ದೀನಿ ಈ ಟೈಮ್ ಈ ತರದೊಂದು ಪಾಯಿಂಟ್ ಇದೆ ಸೊ ನೆಕ್ಸ್ಟ್ ಟೈಮ್ ಒಂದು ಟೀಸರ್ ಅಂತ ಸರ್ ಟ್ರೈಲರ್ ಲಾಂಚ್ ಮಾಡಿದಾಗ ಒಂದಷ್ಟು ಬೇರೆ ವಿಚಾರ ಇನ್ನೊಂದು ವಿಚಾರ ಹೇಳ್ತೀನಿ ಸರ್ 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 ಅದೊಂದೇ ನಡೆಯಲ್ಲ ಸರ್ ಸಮಾಜಕ್ಕೆ ಒಂದಷ್ಟು ವಿಷಯನೂ ಕೊಟ್ಟಿದ್ದೀನಿ ಸರ್ ಹೀಗಾದ್ರೆ ನಾವು ಹೇಗೆ ಇರಬೇಕಾಗುತ್ತೆ ಅನ್ನೋದ್ರ ಪಾಯಿಂಟ್ ಕೂಡ ಅದರಲ್ಲಿ ಅರ್ಥ ಆಗುತ್ತೆ ಸರ್ ಹಾಂ ಸರ್ ಆ ತಿರುವುಗಳು ನೀವು ಖಂಡಿತ ಅದನ್ನು ಕೂಡ ನೀವು ಸಿನಿಮಾದಲ್ಲಿ ನೋಡಬೇಕು ಯಾಕೆ ಅಂತ ಅಂದರೆ ಒಂದು ಹೌದು ಸರ್ ಇಷ್ಟು ಮಾಹಿತಿ ಕೊಡ್ತಾನೆ ಇದ್ದೀನಿ ಸರ್ ಖಂಡಿತ ತಿರುವುಗಳಂದ್ರೆ ಒಂದು ಸುಮಾರು ವಿಚಾರಗಳಲ್ಲಿ ಏನು ಹೇಳ್ಬೇಕಂದ್ರೆ ಸೀನ್ಗಳಲ್ಲೂ ತಿರುವುಗಳಿದೆ ಅದು ಬಿಟ್ಟು ಸ್ಕ್ರೀನ್ ಪ್ಲೇಯಲ್ಲಿ ಒಂದಷ್ಟು ತಿರುವುಗಳಿದೆ ಸ್ಕ್ರೀನ್ ಅಲ್ಲಿ ಆಟ ಆಡಿದ್ದೀನಿ ಅಂದರೆ ಈ ಸೀನ್ಗೂ ಆ ಸೀನ್ಗೂ ಲಿಂಕ್ ಆಗೋಂಥ ಪಾಯಿಂಟ್ಸ್ ಇರುತ್ತೆ ನಿಮ್ಗೆ ಎಕ್ಸಾಂಪಲ್ ಒಂದು ಒಂದು ಮಾತ್ರ ಒಂದು ತಿರುವು ಪಾಯಿಂಟ್ ಹೇಳ್ತೀನಿ ವಿಷಯ ಏನಂದರೆ ಯಾವುದೋ ಒಂದು ಸೀನಲ್ಲಿ ಒಂದು ಆಕ್ಸಿಡೆಂಟ್ ಆಗಿರುತ್ತೆ ಚಿಕ್ಕದೊಂದು ಆಗಿ ಆ ಪಾತ್ರಧಾರಿ ಹೀರೋ ಕೇಳ್ತಾನೆ ಅಲ್ಲಿ ಬಂದು ಏನಾಯಿತು ಅಂತ ಸೊ ಆ ಅಲ್ಲಿ ಅವ್ರಿಗೆ ಹಿಂಗೆ ಹಿಂಗೆ ಆಯಿತು ಹೀರೋಯಿನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರು ಅಂತ ಹೇಳ್ತಾರೆ ಸೊ ಕಟ್ ಮಾಡಿ ನೋಡಿದ್ರೆ ಅಲ್ಲಿ ಹೀರೋಯಿನ್ ಬೆಡ್ ಮೇಲೆ ಮಲಗಿರ್ತಾಳೆ ಬ್ಯಾಂಡೇಜಸ್ ಜೊತೆ ಸೊ ಏನಕ್ಕೆ ಮಲಗಿರ್ತಾರೆ ಅವಳ ಬ್ಯಾಂಡೇಜ್ ಜೊತೆ ಏನಾಗಿತ್ತು ಸೊ ಈ ಥರ ಒಂದಷ್ಟು ತಿರುವುಗಳಿದೆ ಒಂದಷ್ಟು ತಿರುವಿದೆ ಸ್ಕ್ರೀನ್ ಪೇಲಿ ಒಂದ್ ಅಷ್ಟು ಈ ಸೀನ್ ಏನಕ್ಕೆ ನಡೀತಿ ಈ ಎಂಡಿಂಗ್ ಏನೋ ಅಂದ್ಕೊಂಡಿರ್ತೀವಿ ನೆಕ್ಸ್ಟ್ ಏನೋ ಆಗುತ್ತೆ ಈ ಪಾಯಿಂಟ್ ನಾನು ನೆಕ್ಸ್ಟ್ ಲಾಸ್ಟ್ ಪ್ರೆಸ್ ಅಲ್ಲಿ ಕೂಡ ಹೇಳಿದೀವಿ ಸರ್ ನಮ್ಗನ್ಸುತ್ತೆ ಅಷ್ಟೇ ಏನ್ ತರ್ತಾರೋ ತರಲೋ ಅದು ನನ್ಗೆ ಗೊತ್ತಿಲ್ಲ ಅದು ಬಂದಾಗ ಅದೇನಾಗುತ್ತೆ ಅಂತ ನೋಡಬೇಕಾಗುತ್ತೆ ಯಾಕೆಂದ್ರೆ ಇಲ್ಲ ಸರ್ ನನ್ ನಾವು ಏನೋ ಒಂದು ಧೈರ್ಯ ಅಂದ್ರೆ ಗೌರ್ಮೆಂಟ್ ಸಪೋರ್ಟ್ ನಾನು ನ ನಂಬಿಲ್ಲ ಯಾರ್ದೊಂದು ನಂಬ್ಕೊಂಡು ನಾವು ಇದು ಮಾಡ್ತಾ ಇಲ್ಲ ನಮ್ಮ ಇದ್ರ ಮೇಲೆ ನಾವು ಮಾಡಿದೀವಿ ಒಂದು ಪಾಯಿಂಟ್ ಅಂದ್ರೆ ನಮ್ಮ ಧೈರ್ಯ ಏನಂದ್ರೆ ಸೊ ಎಲ್ಲ ವಿಚಾರನೂ ಅದಕ್ಕೆ ಲಿಂಕ್ ಮಾಡ್ಕೊಂಡು ನೋಡಿದಾಗ ಅದನ್ನು ನೀವು ಯೋಚನೆ ಮಾಡೋ ಥರ ಹಾಕ್ಬೋದು ಅದು ಬೇರೆ ವಿಚಾರ ಆದರೆ ಸೆನ್ಸಾರ್ ಆಗಿ ಒನ್ ಇಯರ್ ಆಗಿದೆ ಟೋಟಲ್ ಆಗಿ ಅಲ್ಲಿ ಸೆನ್ಸಾರಲ್ಲಿ ನಿಮಗೆ ಗೊತ್ತು ಏನೇ ಆ ಥರ ದೊಡ್ಡದಾಗಿ ಸಮಸ್ಯೆಗಳಿದ್ರೆ ಖಂಡಿತ ಅವರು ಅದನ್ನು ರಿಜೆಕ್ಟ್ ಮಾಡ್ತಾರೆ ಇಲ್ಲಾಂದರೆ ಕಟ್ ಮಾಡಿಸ್ತಾರೆ ಎಲ್ಲನೂ ಆಗುತ್ತೆ ವಿಥೌಟ್ ಕಟ್ಸಲ್ಲಿ ಕೊಟ್ಟಿದ್ದಾರೆ ನಮಗೆ ಸೊ ಹಾಗಾಗಿ ಆ ಥರ ಒಂದು ಸನ್ನಿವೇಶ ಬರೋಲ್ಲ ಅನಿಸುತ್ತೆ ನೋಡ್ಬೇಕು ಸರ್ ಸರ್ ಅದು ನೋಡಿದಾಗ ಒಂದಷ್ಟು ಗೊತ್ತಾಗುತ್ತೆ ಸರ್ ಈ ಥರ ಆದರೆ ಈಗ ಕಲ್ಲು ನೋಡಿ ಎಡು ಬಿದ್ದಾಗ ನಾವು ಎಡು ಬಿದ್ದಾಗ ನೆಕ್ಸ್ಟ್ ಕಲ್ಲು ಬಿದ್ದು ತೋರಿಸಲೇಬೇಕಾಗಿಲ್ಲ ಸರ್ ಅಲ್ಲಿ ಕಲ್ಲಿದೆ ಅಂದ್ರೆ ಅಲ್ಲಿ ಎಡುತ್ತೀವಿ ಅಂತ ಗೊತ್ತಾಗುತ್ತೆ ಸರ್ ಈಗ ಮೊಬೈಲಲ್ಲೂ ಒಂದು ಈ ಥರ ಸಮಸ್ಯೆ ಆಗ್ತಿದೆ ಅಂದರೆ ಮೊಬೈಲ್ ಇಟ್ಕೊಂಡ್ರೆ ಇಷ್ಟೆಲ್ಲ ಸಮಸ್ಯೆ ಇದೆ ಅನ್ನೋ ಪಾಯಿಂಟ್ ನಮ್ಗೆ ಅರಿವು ಬರುತ್ತೆ ಕಾಮನಾಗಿ ಸೊ ಆ ಪಾಯಿಂಟ್ ನಾವು ರೈಸ್ ಮಾಡಿದ್ವಿ ಎ ಸರ್ಟಿಫಿಕೇಟ್ ಕೊಟ್ಟಿದ್ದರು ಮತ್ತೆ ಯು ಎ ಮಾಡಿಸಿದ್ದೀವಿ ಸರ್ ಏನು ಸರ್ ಸರ್ ಅದು ನಾನು ಈಗಲೇ ರಿವೀಲ್ ಮಾಡಲ್ಲ ರಿಲೀಸ್ ಆದಾಗ ಒಂದಷ್ಟು ವಿಚಾರಗಳು ಹೇಳ್ತೀನಿ ಸರ್ ರಿಲೀಸ್ ದಿಸ್